ನಮಸ್ಕಾರ. ಅತಿಯಾದ ಸಿಟ್ಟು ಗಂಡ್ಮಕ್ಳಿಗೆ ಒಳ್ಳೆಯದಲ್ಲ. ಆ ಗಂಡ್ಮಕ್ಳು ಸಿಟ್ಟು ಮಾಡ್ಕೊಂಡ್ರೆ ಹೆಣ್ಮಕ್ಳು ಯಾವ ರೀತಿಯಾಗಿ ಪ್ಲಸ್ ಪಾಯಿಂಟ್ ಮಾಡ್ಕೊತಾರೆ ಅನ್ನೋದಕ್ಕೆ ಒಂದು ಕತೆ ಹೇಳ್ತಾ ಇದ್ದೀನಿ, ದಯಮಾಡಿ ಕೇಳಿರಿ. ಈಗ ಒಂದು ರೈತರ ಮನೆಯಲ್ಲಿ ಒಬ್ಬ ರೈತ ಇದ್ದಂತೆ. ಅವನ ಹೆಂಡ್ತಿ, ಗಂಡ ಹೆಂಡ್ತಿ ಇಬ್ಬರು ಇದ್ದರು. ರೈತ ಪ್ರತಿದಿನ ಬೆಳಿಗ್ಗೆ ಹೊಲಕ್ಕೆ ಹೋಗ್ತಿದ್ದ, ಹೊಲದಲ್ಲಿ ಕೆಲಸ ಮಾಡ್ತಿದ್ದ. ಮಧ್ಯಾಹ್ನ ಊಟಕ್ಕೆ ತಗೊಂಡು ಹೋಗ್ತಿದ್ಲು ಹೆಂಡತಿ. ಊಟಕ್ಕೆ ತಗೊಂಡೋಗಿ ಊಟ ಮಾಡಿಸಿ, ಊಟದ ಗಂಟು ತಗೊಂಡೋಗಿ ಊಟ ಮಾಡಿಸಿ ಬರ್ತಿದ್ಲು. ಈ ರೀತಿ ಒಂದು ರೈತರ ಮನೆಯಲ್ಲಿ ಇರ್ತತಿ. ಆಮೇಲೆ ಏನಾಯಿತು ಅಂದರೆ, ಇವನು ರೈತ ಅಂದ ಪ್ರತಿದಿನವೂ ಹೊಲಕ್ಕೆ ಹೋಗೋದು, ನಟ್ ಕಡ್ದು ಬರೋದು, ಈಕೆ ಊಟಕ್ಕೆ ತಗೊಂಡು ಹೋಗೋದು, ಯಾವುದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರೋದೆ. ಇದೇ ರೀತಿಯಾಗಿರುವಾಗ ಒಂದು ದಿನ ರಂಟಿ ಹೊಡೆಯೋಕೆ ಅಂತ ಹೋದ್ನಂತೆ ಹೊಲಕ್ಕೆ. ಹೊಲಕ್ಕೆ ಹೋದಾಗ ಭಾನುವಾರ ಬರುತ್ತಲ್ಲ, ಭಾನುವಾರ ಎಲ್ಲ ವಾರದ ಒಂದು ಧಾರಾವಾಹಿನ ಒಂದೇ ದಿನ ತೋರಿಸ್ತಾರೆ ನೋಡಿ ಹಗಲೇ. ಆ ಧಾರಾವಾಹಿ ನೋಡ್ಕೊಂತ ಕೂತ್ಕೊಂಡ್ಬಿಟ್ಟಿದ್ದಾಳೆ ಈ ತಾಯಿ. ರೈತ ಹೊಲಕ್ಕೆ ಅಂತ ಹೋಗಿದ್ದಾನೆ. ಬೆಳಗ್ಗೆ 9ರಿಂದ ಕೂತ್ಕೊಂಡು 10 ಆತು, 11 ಆತು, 12 ಆತು, 1 ಆತು, 1:30 ಆತು, ಏನು ಅಡುಗೆನೇ ಮಾಡಿಲ್ಲ ತಾಯಿ. ಅಡುಗೆನೇ ಮಾಡಿಲ್ಲ, ಏನು ಮಾಡಬೇಕು? ಅವಳು ಮೈ ಮರ್ತ್ಬಿಟ್ಟಿದ್ದಾಳೆ ಧಾರಾವಾಹಿ ನೋಡ್ಕೊಂತ ನೋಡ್ಕೊಂತ. ಈ ರೀತಿಯಾಗಿರುವಾಗ ಆ ಧಾರಾವಾಹಿ ಎಷ್ಟೊತ್ತಿಗೆ ಒಂದು 4 ಗಂಟೆವರೆಗೂ TV ಮೇಲೆ ಪರಿಜ್ಞಾನ ಇರ್ತೈತಿ. ಆಮೇಲೆ ಏನೋ ಮಾಡಿ ಟೈಮ್ ನೋಡಿಬಿಟ್ಟಿದ್ದಾಳೆ, 4 ಗಂಟೆ ಆಗ್ಬಿಟ್ಟತಿ. ಗಂಡ ಬೇರೆ ಸಿಟ್ಟನೇನು, ಅಯ್ಯಯ್ಯಪ್ಪ ಇಂಥ ಟೈಮ್ನಾಗ ಏನಾರ ನಾನು ಸಿಕ್ಕಿ ಅಂದ್ರೆ ನನ್ನ ಗಂಡ ನನ್ನ ಉಳ್ಸೋದೇ ಇಲ್ಲ ಅಂತಂದೇಳಿ ಯಾವ ಥರ ಬುದ್ಧಿ ಓಡಿಸಿದ್ಲು ಅಂದರೆ, ಆಕೇನು ಅಡ್ಗೆ ಪಡ್ಗೆ ಮಾಡೋಕೆ ಹೋಗಲಿಲ್ಲ. ಆ ಟೈಮ್ಗೆಲ್ಲ ಓರಾಗ್ಬಿಟ್ಟತ್ತು. ಬಡ ಬಡ ಒಂದು ಡಬ್ಬ್ಯಾಗ ಅಕ್ಕಿ, ಒಂದು ಡಬ್ಬೆಯಲ್ಲಿ ಹಿಟ್ಟು, ರೊಟ್ಟಿ ಹಿಟ್ಟು, ರೊಟ್ಟಿ ಮಾಡ್ತಾರಲ್ಲ ಆ ಹಿಟ್ಟು, ಆಮೇಲೆ ಒಂದು ಡಬ್ಬೆಯಲ್ಲಿ ಮುಳುಗಾಯಿ ತಗೊಂಡು ಹೊಲಕ್ಕೆ ಉಣ್ಣಕ್ಕೆ ಹೆಂಗೆ ಉಣ್ಣ ಗಂಟು ಕಟ್ಕೊಂತಾರೆ ಆ ಥರ ಕಟ್ಕೊಂಡು ಹೊಂಟದ್ಲಂತೆ. ಹೊಲ ಹತ್ರ ದೆಡ್ ದೂರ ಇತ್ತು. ಸಿಟ್ಟು ಹತ್ಬಿಟ್ಟತಿ ಇವನಿಗೆ. ಹೊಲದಾಗ ರಂಟಿ ಹೊಡೆದು ಹೊಡೆದು ಸಾಕಾಗಿ, ಹೊಟ್ಟೆ ಹಸ್ದು ಸಾಕಾಗಿ, ಆಕೆ ನೋಡೋತ್ತಿಗೆ ಮತ್ತೊಂದಿಟ್ಟು ಹೊಟ್ಟುರಿ ಆಗ್ಬಿಟ್ಟತಿ. ನೋಡಿದ ಅವಾಗ ಹಾಕ್ಯಂದು ಬಾರ್ಕೋಲ್ ತಗೊಂಡು ಬಂದು ಆ ಉಣ್ಣ ಗಂಟ ನೋಡಲಿಲ್ಲ ಅಂತ ಏನು ಅಲ್ಲಿ ಮರದ ನೆರಳಾಗ ಇಟ್ಲಂತ. ಆಕೆ ಇಡತ್ತಿಗೆನ ಬಂದು ಮಧ್ಯಾಹ್ನ 1:30 ಥರ ಉಣ್ಣ ಗಂಟೆ ಈಗ ತಂದೀಯ ಅಂದ. ಹಾಕ್ಯಂದು ರಪ್ಪ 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 ಬಾರ್ಕೋಲ್ ತಗೊಂಡು ಹೊಡ್ಯಕ್ಕೆ ಹತ್ಬಿಟ್ಟದಂತ. ಹೊಡೆಯೋ ಹೊತ್ನಾಗ ಈ ತಾಯಿ, ಅಲ್ರಿ ಏನಾಯ್ತು, ಏನು ಎಂತು, ಲೇಟಾತು, ಯಾಕೆ ಲೇಟಾತು ಅಂತಂದು ಕೇಳಲಿಲ್ಲಂಗೆ ಹೊಡೆಯಕತ್ಬಿಟ್ರಲ್ಲ ನನ್ನಂಥ ಹೆಣ್ಮಗಳು. ನಾನು ನೀವಂತಂದ್ರೆ ಏನಂತ ತಿಳ್ಕೊಂಡಿದ್ದೀವಿ ನಾನು? ಪತಿಯೇ ಪರದೈವ, ಪತಿಯೇ ಪರಮಾತ್ಮ, ಪತಿಯಿಂದಲೇ ಸದ್ಗತಿ ಅಂತ ನಾ ತಿಳ್ಕೊಂಡು ಬಾಳೆ ಮಾಡ್ತೀನಿ. ಇಂಥಕ್ಕಿಗೆ ಇಂಥ ಹಿಂಗೆ ಮಾಡ್ತೀರಲ್ಲ, ಹೊಡಿತೀರಿ. ಹಂಗಾದ್ರೆ ನಾ ತಂದಿರುವಂಥ ಅನ್ನ ಅಕ್ಕಿಯಾಗಿ ಹೋಗಲಿ, ರೊಟ್ಟಿ ಹಿಟ್ಟಾಗಿ ಹೋಗಲಿ, ಪಲ್ಯ ಮುಳುಗಾಯಿ ಹೆಂಗಿದ್ದು ನೋಡು ಹಂಗಾಗಿ ಹೋಗಲಿ ಅಂತ ಶಾಪ ಕೊಟ್ಬಿಟ್ಲಂತ. ಅವ ಹೊಡೆದು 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 ಸಾಕಾಗಿ ಮರದ ನೆರಳಿಗೆ ಬಂದು ಹೊಟ್ಟೆ ಹಸತಿ, ಉಣ್ಣಾನ ಇನ್ನೇನು ಅಂದು ಸುಸ್ತಾಗಿ ಊಟಕ್ಕೆ ಗಂಟು ಬಿಸ್ತಿ ನೋಡ್ತಾನೆ. ಹಂಗೆ ಭರಣಿ ಬಾಯಿ ಪಾಯಿ ತೆಗೆಯತ್ಗೆ ಅಕ್ಕಿ ಪಕ್ಕಿ ಎಲ್ಲ, ಅಕ್ಕಿ ಹಿಟ್ಟು ಮುಳುಗಾಯಿ ನೋಡಿ ದಂಗಾರಿಬಿಟ್ಟು ನನ್ನ ಥರ ಥರ ನಡ್ಗಕತ್ಬಿಟ್ಟಾನ. ಜಯ್ಯಪ್ಪ, ನನ್ನ ಹೆಂಡತಿ ಶಾಪ ಕೊಡಕ್ಕೆ ಬರ್ತದಲ್ಲ, ಅಯ್ಯೋ ನಾನು ಭಾಳ ತಪ್ಪು ಮಾಡಿಬಿಟ್ಟೆ ಅಂದು ಬಾರ್ಕೋಲಿಂದ ಹೊಡೆದಂಥ ಗಂಡ್ಮಗ ಸಿಟ್ಟು ಎದ್ದು ಬಾರ್ಕೋಲ್ ಹೊಡೆದದ್ನಲ್ಲ, ಅವನ ಕೈ ಮುಗಿದು ಕೇಳ್ತಾನಂತ, ದಯಮಾಡಿ ನಂದು ತಪ್ಪಾಗಿದೈತಿ ಮರಗಿತ್ತಿ, ನಂದೇನೋ ತಪ್ಪು ಮನ್ನಿಸಿ, ಇದು ಮೊದ್ಲು ಹೆಂಗಿತ್ತು ನೋಡಿ ಹಂಗೆ ಮಾಡು, ಹೊಟ್ಟೆ ಹಸ್ದ್ಬಿಟ್ಟದ ನನಗೆ ಸಾಯಂಗೆ ಆಗ್ಬಿಟ್ಟದೈತಿ, ಮೊದ್ಲು ಉಣ್ಬೇಕು ನಾನು, ಹೆಂಗಿತ್ತು ನೋಡಿ ಹಂಗೆ ಮಾಡ ಅಂದಂತ. ಆಕೆ ಏನಂದಂತ, ನಾ ಒಮ್ಮೆ ಕೊಟ್ಟೆ ಅಂದ್ರೆ ಮತ್ತೆ ತಕನದೇ ಇಲ್ಲ ಶಾಪನ, ಮತ್ತೇನು ಇದು ಮಾಡಂಗಿಲ್ಲ ಅಂದ್ಲಂತ ಆಕೆ. ಹಿಂಗೆ ಅವನ ಸಿಟ್ಟು ಇದ್ದು ಇದ್ದು ಸಹಿತ ಎಲ್ಲ ಹೋಗ್ಬಿಡ್ತು. ಹೋಗಿ ಏನಂದ, ಕೈ ಮುಗಿದು ಕೇಳ್ತಾನೆ. ಈ ಥರ ಮೈನಸ್ ಪಾಯಿಂಟ್ ಮಾಡ್ಕೊಂತಾರೆ, ಪ್ಲಸ್ ಪಾಯಿಂಟ. ದಯಮಾಡಿ ಅತಿಯಾದ ಸಿಟ್ಟು ಒಳ್ಳೆಯದಲ್ಲ. ನಾವು ಸಿಟ್ಟು ಮಾಡ್ಕೊಂತೀವಿ, ಆದರೂ ಸಹಿತ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಹೆಣ್ಮಕ್ಳ ಮೇಲೆ ಸಿಟ್ಟು ತೋರಿಸಿದ್ರೆ ಈ ಥರ ಮಾಡ್ತಾರೆ ಅವರು ಸಹಿತ. ಜಾಣತನ ಯಾರ್ಯಾರಿಗೆ ಯಾವ್ಯಾವ ಥರ ಜಾಣತನ ಇರ್ತೈತೆ ಹೇಳೋಕ್ಕಾಗಲ್ಲ. ದಯಮಾಡಿ ಆದಷ್ಟು ಗಂಡ್ಮಕ್ಳು ಸಿಟ್ಟು ಕಮ್ಮಿ ಮಾಡ್ಕೇರಿ, ಒಳ್ಳೆಯದಾಗಲಿ.